ರಾಜ್ಯಾದ್ಯಂತ ಇವತ್ತು ಬಸ್ ಬಂದ್, ಪ್ರಯಾಣಿಕರ ಪರದಾಟ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ. ಸರ್ಕಾರಿ ಬಸ್ ಇಲ್ಲ, ವಾಹನಗಳಿಗೆ, ಖಾಸಗಿ ವಾಹನಗಳಿಗೆ ಜಾಕ್ ಪಾಟ್ ಸಿಕ್ಕಾಪಟ್ಟೆ ಸುಲಿಗೆ ಮಾಡ್ತಾ ಇದ್ದಾರೆ. ಪ್ರಯಾಣಿಕರು ಪರದಾಡ್ತಾ ಇದ್ದಾರೆ, ಡಬಲ್ ವಸೂಲಿ ಮಾಡ್ತಾ ಇದ್ದಾರೆ ಖಾಸಗಿ ವಾಹನಗಳ ಮಾಲೀಕರು. ರಾಜ್ಯದ ಹಲವೆಡೆ ವಸೂಲಿ ದಂಧೆಗಿಳಿದಿದ್ದಾವೆ ಖಾಸಗಿ ಬಸ್ಗಳು. ಸಾರಿಗೆ ಮುಷ್ಕರಕ್ಕೆ ಸಡ್ಡು ಹೊಡೆಯೋದಕ್ಕೆ ಜಿಲ್ಲಾಡಳಿತ ಬೇರೆ ಬೇರೆ ವ್ಯವಸ್ಥೆಯನ್ನ ಮಾಡಿದೆ ಅನೇಕ ಕಡೆಗಳಲ್ಲಿ. ಆದರೂ ಕೂಡ ಪರಿಸ್ಥಿತಿಯನ್ನ ನಿಭಾಯಿಸೋದಕ್ಕೆ ಕಷ್ಟ ಆಗ್ತಾ ಇದೆ. ಜಿಲ್ಲಾಡಳಿತದ ಅಧಿಕಾರಿಗಳು ಸಾಕಷ್ಟು ಕಡೆ ಪರ್ಯಾಯ ವ್ಯವಸ್ಥೆ ಮಾಡೋದಕ್ಕೆ ಕ್ರಮ ಕೈಗೊಂಡಿದ್ದಾರೆ. ಆದ್ರೆ ಎಲ್ಲ ಕಡೆನೂ ಕೂಡ ಕಂಪ್ಲೀಟ್ ಆಗಿ ಪರ್ಯಾಯ ವ್ಯವಸ್ಥೆ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ಬೆಳಗಿನಿಂದಾನೂ ಕೂಡ ಪ್ರಯಾಣಿಕರು ಸಾಕಷ್ಟು ಪರದಾಡ್ತಾ ಇದ್ದಾರೆ. ಬೆಳಗ್ಗೆ ಮುಂಚೆನೆ ಬಂದು ಎಷ್ಟೊತ್ತಾದ್ರೂ ಬಸ್ ಸಿಗದೆ ಜನ ಒದ್ದಾಡ್ತಾ ಇದ್ದಾರೆ. ದೂರ ದೂರದ ಊರುಗಳಿಗೆ ಹೋಗೋರಿಗಂತೂ ಬಹಳ ಬಹಳ ಕಷ್ಟ ಆಗ್ಬಿಟ್ಟಿದೆ. ನೋಡಿ, ಜನ ಎಷ್ಟು ಪರದಾಡ್ಬೇಕು. ಜನರದ್ದೇನ್ರಿ ಕರ್ಮ ಇದು? ಜನಕ್ಕೆ ಯಾಕೆ ಇಷ್ಟು ತೊಂದರೆ ಕೊಡ್ತಾ ಇದೆ? ಸರ್ಕಾರ ಇರ್ಬೋದು, KSRTC ಸಿಬ್ಬಂದಿ ಇರ್ಬೋದು, ಅವ್ರವ್ರ ಡ್ಯೂಟಿ ಅವ್ರವ್ರು ಮಾಡ್ಬೇಕು. ಅಷ್ಟು ಬಿಟ್ಬಿಟ್ಟು ಜನರನ್ನ ಗೋಳೈಕೊಳ್ಳೋದು ಎಷ್ಟು ಮಟ್ಟಿಗೆ ಸರಿ? ಆಲ್ರೆಡಿ ಸಿದ್ದರಾಮಯ್ಯ ಅರಿಯರ್ಸ್ ಕೊಡೋದಕ್ಕೆ ಮತ್ತೆ ಈ ಉಳಿದ ಬೇಡಿಕೆಗಳಿಗೆ ಒಪ್ಪಿದ್ದಾರೆ ಅಂತ ಹೇಳಲಾಗಿದೆ. ಅಷ್ಟಾದ್ರೂ ಕೂಡ ಇವತ್ತು ಯಾಕೆ ಬೆಳಗ್ಗೆ ಮತ್ತೆ ಇಷ್ಟು ಮುಷ್ಕರ ಮಾಡ್ತಾ ಇದ್ದಾರೆ? 2027ರ ಹೊತ್ತಿಗೆ ಎಲ್ಲವನ್ನು ಕೂಡ ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಅನ್ನುವಂಥದ್ದು. ಆದ್ರೂ ಕೂಡ ಬೆಳಗ್ಗೆ ಬೆಳಗ್ಗೆ ಮತ್ತೆ ಮುಷ್ಕರಕ್ಕಿಳಿದಿದ್ದಾರೆ ಸಿಬ್ಬಂದಿ.
ಸ್ಟೇಷನ್ಲಿಂದ ಬಂದೀವ್ರಿ. ನಾಲ್ವರು ಸ್ಟೇಷನ್ಲಿಂದ ಬಂದು ಇದು ಬಸ್ ಹಾಕತ್ತಿದೀವಿ. ಬಂದ್ ಅರ್ಧ ಗಂಟೆ ಆಯ್ತು. ಊರಿಗೆ ಹೋಗ್ಬೇಕು ನಾವು, ಬಸ್ ಬರ್ತಾ ಇಲ್ಲ.
ಎಷ್ಟು ಮಂದಿ ಮಕ್ಕಳೆಲ್ಲ ಇಲ್ಲ?
ಮಕ್ಕಳೆಲ್ಲ ಇದೆ ಇಲ್ಲಿದ್ದಾರೆ. 5 ಜನ ಮಕ್ಕಳಿದ್ದಾರೆ. ನಾವು ನಾಲ್ಕು ಜನ ಇದೀವಿ. ಇಲ್ಲೇ ನಿಂತ್ಕೊಂಡಿದೀವಿ.
ಏನಂತಾರೆ, ಬಸ್ ಐತೆ ಅಂತಾರ ಇಲ್ಲ ಅಂತ?
ಏನು ಗೊತ್ತಿಲ್ರಿ, ನಾವು ಗೊತ್ತಿಲ್ಲ ಬಂದ್ ಇಲ್ಲಿ ಕುಂತ್ಕೊಂಡಿದೀವಿ ಅಷ್ಟೇ.
ಎಷ್ಟೊತ್ತು ಕುಂತೀರಿ?
ಅರ್ಧ ಗಂಟೆ ಆಯ್ತ್ರಿ.
ಈ ಇಷ್ಟು ಒಂದು ಬೆಳಗ್ಗಿಂದಲೂ ಕುಂತಿಲ್ಲ, ಮಕ್ಕಳಿಗೆ ಏನು?
ಏನ್ ಮಾಡ್ಬೇಕ್ರಿ, ಇರೋ ದುಡ್ಡೆಲ್ಲ ಖಾಲಿ ಮಾಡ್ಕೊಂಡ್ ಬರ್ತೀವಿ ಊರಿಗೆ ಹೋಗಿ. ಇವಾಗ ಏನಂತ ತಿನ್ಸ್ಬೇಕಂದ್ರೆ ಇಲ್ಲ, ಚಿಪ್ಸ್ ಕೊಡ್ಸ್ಕೊಂಡ್ ತಿಂತಾ ಇದಾವೆ ಮಕ್ಳು. ಮನ್ಯಾಗ ಹೋದ್ರೆ ಏನೋ ಅಡಿಗೆ ಮಾಡಿ ಕೊಡ್ಬೋದು. ಮಕ್ಳು ಹೈರಾಣ, ನಾವು ಹೈರಾಣ. ಜನರೆಲ್ಲ ಫುಲ್ ಜನ ನಿಂತ್ಕೊಂಡೆ, ಮಕ್ಳು ಎತ್ಕೊಂಡೆ ನಿಂತ್ಕೊಂಡ್ ಬಂದೀವಿ. ಇವಾಗ ಬಸ್ಸಿಗೆ ವೇಟ್ ಮಾಡ್ಬೇಕು ನಾವು.
ಎಷ್ಟೊತ್ತು ನಿಂತಿದ್ದೆ?
ಇವಾಗ ಅರ್ಧ ಗಂಟೆ ಆಯ್ತ್ರಿ. ಇಲ್ಲಿ ನಾವು ನಾಲ್ವರ್ ಸ್ಟೇಷನ್ಲಿಂದ ಬಂದೀವ್ರಿ. ನಾಲ್ವರ್ ಸ್ಟೇಷನ್ಲಿಂದ ಬಂದು ಇದು ಬಸ್ ಹಾಕತ್ತಿದೀವಿ. ಬಂದ್ ಅರ್ಧ ಗಂಟೆ ಆಯ್ತು. ಊರಿಗೆ ಹೋಗ್ಬೇಕು ನಾವು, ಬಸ್ ಬರ್ತಾ ಇಲ್ಲ.
ಎಷ್ಟು ಮಂದಿ ಮಕ್ಕಳೆಲ್ಲ ಇಲ್ಲ?
ಮಕ್ಕಳೆಲ್ಲ ಇದೆ ಇಲ್ಲಿದ್ದಾರೆ. 5 ಜನ ಮಕ್ಕಳಿದ್ದಾರೆ. ನಾವು ನಾಲ್ಕು ಜನ ಇದೀವಿ. ಇಲ್ಲೇ ನಿಂತ್ಕೊಂಡಿದೀವಿ.
ಏನಂತಾರೆ, ಬಸ್ ಐತೆ ಅಂತಾರ ಇಲ್ಲ ಅಂತ?
ಏನು ಗೊತ್ತಿಲ್ರಿ, ನಾವು ಗೊತ್ತಿಲ್ಲ ಬಂದ್ ಇಲ್ಲಿ ಕುಂತ್ಕೊಂಡಿದೀವಿ ಅಷ್ಟೇ.
ಎಷ್ಟೊತ್ತು ಕುಂತೀರಿ?
ಅರ್ಧ ಗಂಟೆ ಆಯ್ತ್ರಿ.
ಈ ಇಷ್ಟು ಒಂದು ಬೆಳಗ್ಗಿಂದಲೂ.
ಕುಂತಲ್ಲ ಮಕ್ಕಳಿಗೆ ಏನು?
ಏನ್ ಮಾಡ್ಬೇಕ್ರಿ? ಇರೋ ದುಡ್ಡೆಲ್ಲ ಖಾಲಿ ಮಾಡ್ಕೊಂಡ್ ಬರ್ತೀವಿ ಊರಿಗೆ ಹೋಗಿ. ಇವಾಗ ಏನಂತ ತಿನ್ಸ್ಬೇಕಂದ್ರೆ ಇಲ್ಲ, ಚಿಪ್ಸ್ ಕೊಡ್ಸ್ಕೊಂಡ್ ತಿಂತಾ ಇದಾವೆ ಮಕ್ಳು. ಮನ್ಯಾಗ ಹೋದ್ರೆ ಏನನ್ ಅಡಿಗೆ ಮಾಡಿ ಕೊಡ್ಬೋದು. ಮಕ್ಳು ಹೈರಾಣ, ನಾವು ಹೈರಾಣ. ಜನರೆಲ್ಲ ಫುಲ್ ಜನ ನಿಂತ್ಕೊಂಡೆ ಮಕ್ಳು ಎತ್ಕೊಂಡೆ ನಿಂತ್ಕೊಂಡ್ ಬಂದೀವಿ. ಇವಾಗ ಬಸ್ಸಿಗೆ ವೇಟ್ ಮಾಡ್ಬೇಕು ನಾವು.
ಈಗ ಎಷ್ಟೊತ್ತಾಯ್ತು ನಿಂತಿದ್ದು?
ಇವಾಗ ಅರ್ಧ ಗಂಟೆ ಆಯ್ತ್ರಿ ಇಲ್ಲಿ. ನಾವು ನಾಲ್ವರ್ ಸ್ಟೇಷನ್ಲಿಂದ ಬಂದೀವ್ರಿ. ನಾಲ್ವರ್ ಸ್ಟೇಷನ್ಲಿಂದ ಬಂದು ಇದು ಬಸ್ ಹಾಕತ್ತಿದೀವಿ. ಬಂದ್ ಅರ್ಧ ಗಂಟೆ ಆಯ್ತು. ಊರಿಗೆ ಹೋಗ್ಬೇಕು ನಾವು, ಬಸ್ ಬರ್ತಾ ಇಲ್ಲ.
ಎಷ್ಟು ಮಂದಿ ಮಕ್ಕಳೆಲ್ಲ ಇಲ್ಲ?
ಮಕ್ಕಳೆಲ್ಲ ಇದೆ ಇಲ್ಲಿ ಇದಾರೆ. 5 ಜನ ಮಕ್ಕಳಿದ್ದಾರೆ. ನಾವು ನಾಲ್ಕು ಜನ ಇದೀವಿ. ಇಲ್ಲೇ ನಿಂತ್ಕೊಂಡಿದೀವಿ.
ಏನಂತ ಬಸ್ ಐತೆ ಅಂತಾರ ಇಲ್ಲ ಅಂತ?
ಏನು ಗೊತ್ತಿಲ್ರಿ, ನಾವು ಗೊತ್ತಿಲ್ಲ ಬಂದ್ ಇಲ್ಲಿ ಕುಂತ್ಕೊಂಡಿದೀವಿ ಅಷ್ಟೇ.
ಎಷ್ಟೊತ್ತಾಗ್ತದೆ?
ಅರ್ಧ ಗಂಟೆ ಆಯ್ತ್ರಿ.
ಈ ಇಷ್ಟು ಒಂದು ಬೆಳಗ್ಗಿಂದಲೂ ಕುಂತಲ್ಲ ಮಕ್ಕಳಿಗೆ ಏನು?
ಏನ್ ಮಾಡ್ಬೇಕ್ರಿ? ಇರೋ ದುಡ್ಡೆಲ್ಲ ಖಾಲಿ ಮಾಡ್ಕೊಂಡ್ ಬರ್ತೀವಿ ಊರಿಗೆ ಹೋಗಿ. ಇವಾಗ ಏನಂತ ತಿನ್ಸ್ಬೇಕಂದ್ರೆ ಇಲ್ಲ, ಚಿಪ್ಸ್ ಕೊಡ್ಸ್ಕೊಂಡ್ ತಿಂತಾ ಇದಾವೆ ಮಕ್ಳು. ಮನ್ಯಾಗ ಹೋದ್ರೆ ಏನನ್ ಅಡಿಗೆ ಮಾಡಿ ಕೊಡ್ಬೋದು. ಮಕ್ಳು ಹೈರಾಣ, ನಾವು ಹೈರಾಣ. ಜನರೆಲ್ಲ.
ಆಲ್ರೆಡಿ ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಮುತ್ತಪ್ಪ ಲಮಾಣಿ ಲೈವ್ ಕನೆಕ್ಟ್ ಆಗಿದ್ದಾರೆ. ಮುತ್ತಪ್ಪ, ಬಂದ್ ಬಿಸಿ ಯಾವ ರೀತಿ ಜನರಿಗೆ ತಟ್ಟಿದೆ? ಬೆಳಗಿನಿಂದಾನು ಇಷ್ಟೊತ್ತವರೆಗೂ ಕೂಡ ಜನ ಯಾವೆಲ್ಲ ರೀತಿಯಲ್ಲಿ ಪರದಾಡ್ತಾ ಇದ್ದಾರೆ? ಈಗಲಾದರೂ ಬಂದನ್ನ ನಿಲ್ಲಿಸಿ ವಾಪಸ್ ಎಲ್ಲಾ ಬಸ್ಸುಗಳನ್ನು ಕೂಡ ರಸ್ತೆಗಿಳಿಸೋ ಕೆಲಸನ ಮಾಡ್ತಾ KSRTC, ಏನಿದೆ ಅಪ್ಡೇಟ್?
ಶ್ರೀಲಕ್ಷ್ಮಿ, ಸಾರಿಗೆ ಏನು ಸಂಘಟನೆಗಳಿದಾವೆ ಅವು ಮುಷ್ಕರವನ್ನು ಹಿಂದೆ ಪಡೆದುಕೊಳ್ಳುವಂತಹ ಸಾಧ್ಯತೆ ಕಡಿಮೆ ಇರುವಂತದ್ದು. ಯಾಕಂದ್ರೆ ರಾಜ್ಯ ಸರ್ಕಾರ ನಮ್ಮ ಬೇಡಿಕೆಗಳಿಗೆ ಸಕಾರಾತ್ಮಕವಾಗಿ ಸ್ಪಂದಿಸಿಲ್ಲ ಅನ್ನೋ ಒಂದು ಆರೋಪವನ್ನ ಈಗ ಸಂಘಟನೆಗಳು ಮಾಡ್ತಿರುವಂತಹ ಕಾರಣಕ್ಕಾಗಿ ಈ ಮುಷ್ಕರವನ್ನ ಹಿಂಪಡೆಯುವಂತಹ ಸಾಧ್ಯತೆ ಕಡಿಮೆ ಇದೆ. ಆದ್ರೆ ಈ ಮುಷ್ಕರದ ಎಫೆಕ್ಟ್ ಬೆಂಗಳೂರಲ್ಲಿ ಅಷ್ಟರ ಮಟ್ಟಿಗೆ ಕಂಡು ಬರ್ತಾ ಇಲ್ಲ. 50% BMTC ಬಸ್ಗಳು ಇವತ್ತು ಸಂಚಾರ ಮಾಡ್ತಾ ಇದ್ರೆ KSRTC ಮೇಲೆ ಇದರ ಎಫೆಕ್ಟ್ ದೊಡ್ಡ ಮಟ್ಟದಲ್ಲಿ ಬಿದ್ದಿದೆ. ಯಾಕಂದ್ರೆ ಬೆಳಗ್ಗೆಯಿಂದಲೂ ಕೂಡ ಮೆಜೆಸ್ಟಿಕ್ ನ KSRTC bus stand ಇಂದ ಶಿವಮೊಗ್ಗ, ಹಾಸನ, ಹುಬ್ಬಳ್ಳಿ, ದಾವಣಗೆರೆ ಸೇರಿದಂತೆ ಬೇರೆ ಬೇರೆ ಭಾಗಗಳಿಗೆ KSRTC ಬಸ್ಗಳು ಸಂಚಾರ ಮಾಡಬೇಕಿತ್ತು. ಆದ್ರೆ ಬೆಳಗ್ಗೆಯಿಂದಲೂ ಕೂಡ ಯಾವುದೇ ರೀತಿಯಂತಹ KSRTC ಬಸ್ಗಳು ಸಂಚಾರ ಮಾಡದೇ ಇರುವಂತಹ ಕಾರಣಕ್ಕಾಗಿ ಪ್ರಯಾಣಿಕರು ಸರ್ವೇ ಸಾಮಾನ್ಯವಾಗಿ ಪರದಾಡುವಂತಹ ಸ್ಥಿತಿ ಈಗ ನಿರ್ಮಾಣವಾಗಿದೆ. 4 ಗಂಟೆ ನಂತರದಲ್ಲಿ ಉತ್ತರ ಕರ್ನಾಟಕಕ್ಕೆ ಹೋಗುವಂತಹ ಬಸ್ಗಳ ಸಂಖ್ಯೆ ಹೆಚ್ಚಾಗಿರುತ್ತೆ. ಅವಾಗಾದ್ರೂ ಬಸ್ಗಳು ಓಡಾಡ್ತಾವ ಅನ್ನೋ ಒಂದು ಅನುಮಾನ ಕೂಡ ಈಗ ಶುರುವಾಗಿ. ಯಾಕಂದ್ರೆ ಸಾರಿಗೆ ಸಂಘಟನೆಗಳು ಈಗಾಗಲೇ ಹೈಕೋರ್ಟ್ನ ಒಂದು ಸೂಚನೆಯೂ ಕೂಡ ಕ್ಯಾರೆ ಅನ್ನದೇ ಇವತ್ತಿನ ಮುಷ್ಕರಕ್ಕೆ ಕರೆ ಕೊಟ್ಟಿರುವಂತಹ ಕಾರಣಕ್ಕಾಗಿ ಸಂಜೆ ಹೊತ್ತಿಗೆ ಹೋಗುವಂತಹ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಜೊತೆಗೆ ಈಗ ಮುಂಬರುವಂತಹ ದಿನಗಳಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತವಾಗಿ ಜನ ತಮ್ಮ ತಮ್ಮ ಊರುಗಳಿಗೆ ಹೋಗೋಕ್ಕೂ ಕೂಡ ಈಗ ಮುಂದಾಗ್ತಾ ಇದ್ರು. ಅವರಿಗೂ ಕೂಡ ಈಗ KSRTC bus ಇಲ್ಲದೆ ಇರುವಂತಹ ಕಾರಣಕ್ಕಾಗಿ ಅವರು ಕೂಡ ಈ ಒಂದು ಎಫೆಕ್ಟ್ ಗೆ ಒಳಗಾಗಿರುವಂತದ್ದು. ಸದ್ಯಕ್ಕೆ ಈ ಬೆಳಗ್ಗೆಯಿಂದ ಕೂಡ ನೋಡ್ತಿರುವಂತಹ ಮುಷ್ಕರದ ಒಂದು ಸಂಪೂರ್ಣವಾದಂತಹ ಚಿತ್ರವನ್ನು ನೋಡ್ತಾ ಹೋದ್ರೆ BMTC ಮೇಲೆ ಈ ಮುಷ್ಕರದ ಒಂದು ಎಫೆಕ್ಟ್ ಕಂಡು ಬಂದಿಲ್ಲ. ಯಾಕಂದ್ರೆ BMTC ಮೊದಲೇ ಪ್ಲಾನ್ ಬಿ ಅನ್ನ ಮಾಡ್ಕೊಂಡಿತ್ತು. ಅಂದ್ರೆ ತಮ್ಮ ಹೊಸದಾಗಿ ನೇಮಕ ಆಗಿರುವಂತಹ 2000 ಜನ ಸಿಬ್ಬಂದಿಗಳನ್ನ ರಸ್ತೆಗಿಳಿಸುವ ಮೂಲಕ ಈ ಒಂದು ಮುಷ್ಕರಕ್ಕೆ ಒಳಗಾದಂತಹ ನೌಕರರ ಬದಲಾಗಿ ಅವರನ್ನ ನೇಮಕ ಮಾಡಿಕೊಂಡಿತ್ತು. ಇದ್ರ ಜೊತೆಗೆ 1500 ಎಲೆಕ್ಟ್ರಿಕಲ್ ಬಸ್ಗಳನ್ನು ಕೂಡ ಓಡಿಸಿಕೊಂಡಿತ್ತು. ಹೀಗಾಗಿ ಬೆಂಗಳೂರಲ್ಲಿ BMTC ಎಫೆಕ್ಟ್ ಅಷ್ಟರ ಮಟ್ಟಿಗೆ ಕಂಡು ಬಂದಿಲ್ಲ. ಆದ್ರೆ KSRTC ಮೇಲೆ ದೊಡ್ಡ ಮಟ್ಟದ ಪರಿಣಾಮ ಬೀರಿದೆ. ರಾಜ್ಯದ ಬೇರೆ ಬೇರೆ ಮೂಲೆಗಳಿಗೆ ಹೋಗುವಂತದ್ದೇ KSRTC bus. ಈ ಒಂದು KSRTC ಬಸ್ಗಳನ್ನು ನಂಬಿಕೊಂಡು ತುಂಬಾ ಜನ ಟಿಕೆಟ್ಗಳನ್ನು ಕೂಡ ಬುಕ್ ಮಾಡಿಕೊಂಡಿದ್ರು. ಆದ್ರೆ ಈಗ KSRTC ಬಸ್ಗಳು ಇಲ್ಲದೆ ಇರುವಂತಹ ಕಾರಣಕ್ಕಾಗಿ ಆ ಒಂದು ಪ್ರಯಾಣಿಕರಿಗೆ ದೊಡ್ಡ ಮಟ್ಟದ ಎಫೆಕ್ಟ್ ಆಗಿದೆ. ಸಂಜೆ ಹೊತ್ತಿಗೂ ಕೂಡ ಈ ಒಂದು ಬಸ್ಗಳು ರಸ್ತೆಗೆ ಇಳಿದೇ ಇದ್ರೆ ಆಗ ಜನ ದೊಡ್ಡ ಮಟ್ಟದ ಏನು ಪರದಾಡಬೇಕಾಗುತ್ತೆ. ಈಗಾಗಲೇ ಖಾಸಗಿ ಬಸ್ಗಳಿಗೆ ಸಾರಿಗೆ ಇಲಾಖೆ ಒಂದು ಸೂಚನೆ ಕೊಟ್ಟಿದೆ, ತಮ್ಮ ಒಂದು ಬಸ್ಗಳ ಸಂಖ್ಯೆ ಏರಿಕೆ ಮಾಡಿ ಅಂತೇಳಿ. ಆದ್ರೆ ಸರ್ಕಾರದ ದರವನ್ನೇ ಅವ್ರು ಪಡೆದುಕೊಂಡ್ರೆ ಪ್ರಯಾಣಿಕರಿಗೆ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ಆದ್ರೆ ಈಗಾಗಲೇ ಖಾಸಗಿ ಬಸ್ಗಳು ರಜಾ ದಿನಗಳು ಬಂದ್ರೆ, ವೀಕೆಂಡ್ ಬಂದ್ರೆ 1 to double ದರವನ್ನ ವಸೂಲಿ ಮಾಡುವಂತ ನಾವು ನೋಡ್ತಾ ಇದ್ವಿ. ಈಗ ಅದೇ ಮಾದರಿಯಲ್ಲಿ ದುಪ್ಪಟ್ಟು ಹಣವನ್ನು ವಸೂಲಿ ಮಾಡ್ತಿದೆ ಅನ್ನೋ ಒಂದು ಆರೋಪಗಳು ಕೂಡ ಈಗ ಕೇಳಿ ಬಂದಿರುವಂತದ್ದು. Srilakshmi.
Right, thank you Muthappa Lamani ಡೀಟೇಲ್ಸ್ಗಾಗಿ. ಖಾಸಗಿ ಬಸ್ಗೆ ದುಡ್ಡಿಲ್ಲ, ಸರ್ಕಾರಿ ಬಸ್ಗಳು ಸಿಗ್ತಾ ಇಲ್ಲ. ರಾಜ್ಯದಲ್ಲಿ ಫ್ರೀ ಬಸ್ಗಳನ್ನ ನೆಚ್ಚಿಕೊಂಡ ಮಹಿಳೆಯರು ಇವತ್ತು ಕಕ್ಕಾಬಿಕ್ಕಿಯಾಗಿದ್ದಾರೆ. ಬೆಂಗಳೂರಿಗೆ ದುಡಿಯೋಕೆ ಹೊರಟಂತಹ ಮಹಿಳೆಯರು ಅತಂತ್ರ ಆಗುವಂತಹ ಸ್ಥಿತಿ ಬಂದಿದೆ. ಬಸ್ ಪ್ರಯಾಣಕ್ಕೆ ಹಣವಿಲ್ಲದೆ ಮಹಿಳೆಯರು ಕಂಗಾಲಾಗಿದ್ದಾರೆ. ಬಳ್ಳಾರಿ ಬಸ್ ನಿಲ್ದಾಣದಲ್ಲಿ ಸಿಕ್ಕಾಕೊಂಡು ಪ್ರಯಾಣಿಕರು ಪರದಾಟ ನಡೆಸಿದ್ದಾರೆ. ಮಕ್ಕಳಿದ್ದಾವೆ, ಸಾಮಾನಿದೆ, ಲಗೇಜ್ ಇದೆ, ಸಾಕಷ್ಟು ತೊಂದರೆ ಆಗ್ತಾ ಇದೆ. ಬೆಂಗಳೂರಿಗೆ ವಲಸೆ ಕಾರ್ಮಿಕರು ಅಂದ್ರೆ ಕೆಲಸ ಮಾಡೋದಕ್ಕೆ ಅಂತ ಬೆಂಗಳೂರಿಗೆ ಬರ್ಬೇಕಾಗಿದೆ. ಅವರು ಬಸ್ ಬಿಟ್ರೆ ಬೇರೆ ಗತಿ ಇಲ್ಲ ಅವ್ರಿಗೆ. ಒಟ್ನಲ್ಲಿ ಖಾಸಗಿ ಬಸ್ ಹತ್ಕೊಂಡು ಹೋಗುವಷ್ಟು ದುಡ್ಡಿಲ್ಲ, ಸರ್ಕಾರಿ ಬಸ್ಗಳು ಸಿಗ್ತಾ ಇಲ್ಲ, ಸಾಕಷ್ಟು ಸಂಕಷ್ಟ ಆಗಿದೆ. ಏನೋ ಫ್ರೀ ಇರುತ್ತೆ ಅಂತ ಬಂದಿದ್ದಾರೆ, ಆದ್ರೆ ಇವತ್ತೇ ಈ ರೀತಿ ಮುಷ್ಕರದಿಂದಾಗಿ ತೊಂದರೆ ಉಂಟಾಗಿದೆ.
ಬೆಂಗಳೂರು ಹೋಗ್ಬೇಕು ಸರ್. ಸರ್
ಇದು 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 ಇಟ್ಕೊಂಬಂದಿರಲ್ಲ, ಏನ್ ಇಟ್ಕೊಂಬಂದಿರಿ?
ಆಧಾರ್ ಕಾರ್ಡ್.
ಆಧಾರ್ ಕಾರ್ಡ್. ಮತ್ತೆ ಹೆಂಗ್ ಹೋಗ್ತೀರಿ ಈಗ? ಹೆಂಗ್ ಹೋಗ್ತೀರಿ?
ಮತ್ತೆ ಏನ್ ಮಾಡ್ಬೇಕು? ಇಲ್ಲ.
ಹೆಸರು ನಿಮ್ದು? ಹೆಸರು?
ನನ್ನ ಹೆಸರು ತಿಪ್ಪಿಬಾಯಿ.
ಇದೆಯಲ್ಲ ಬಸ್ ಇದೆಯಲ್ಲ ಮತ್ತೆ?
ಆಯ್ತ, ಅದ್ರಾಗ 8,000 ಹೇಳ್ತಾ ಇದ್ದಾರೆ. ಆಧಾರ್ ಕಾರ್ಡ್ ಐತೆ.
ದುಡ್ಡಿಲ್ಲ. ಯಾವ ಊರು?
ಸಿರುಗುಪ್ಪ.
ಸಿರುಗುಪ್ಪ ಹೆಂಗ್ ಬಂದ್ರಿ ಮತ್ತೆ ಅಲ್ಲಿಂದ?
ಅಲ್ಲಿಂದ ಈ ಕಡೆ ಬಂದು ಇಲ್ಲಿಂದ ಹೋಗಕ್ ದಾರಿ ಇಲ್ಲ.
ದುಡ್ಡಿಲ್ಲ.
ಬೆಂಗಳೂರು ಹೋಗ್ಬೇಕು ಸರ್. ಸರ್
ಇದು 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 ಇಟ್ಕೊಂಬಂದಿರಲ್ಲ, ಏನ್ ಇಟ್ಕೊಂಬಂದಿರಿ?
ಆಧಾರ್ ಕಾರ್ಡ್.
ಆಧಾರ್ ಕಾರ್ಡ್. ಮತ್ತೆ ಹೆಂಗ್ ಹೋಗ್ತೀರಿ ಈಗ? ಹೆಂಗ್ ಹೋಗ್ತೀರಿ?
ಮತ್ತೆ ಏನ್ ಮಾಡ್ಬೇಕು? ಇಲ್ಲ.
ಹೆಸರು ನಿಮ್ದು? ಹೆಸರು?